ವಿಶ್ವ ಆರೋಗ್ಯ ಸಂಸ್ಥೆಯ ಅಂಗಸಂಸ್ಥೆಯೊಂದು ಅಡಿಕೆ Cancer ಕಾರಕ, ಬಳಕೆ ನಿಯಂತ್ರಿಸಿದೆ ಬಾಯಿ Cancer ಪ್ರಮಾಣವನ್ನ ವಿಶ್ವದಲ್ಲಿಯೇ ತಡೆಗಟ್ಟಬಹುದು ಅಂತ Report ನೀಡಿದೆ. ಇದುವೇ ರಾಜ್ಯದ ಅಡಿಕೆ ಬೆಳೆಗಾರರ ಆಕ್ರೋಶಕ್ಕೆ ಕಾರಣವಾಗಿದೆ. ಬೆಳೆಗಾರರ ನೆತ್ತಿ ಮೇಲೆ ಆತಂಕದ ದೂಕು ಕತ್ತಿ ತೂಗ್ತಾ ಇದೆ. ಪ್ರಮುಖ ವಾಣಿಜ್ಯ ಬೆಳೆಯಾಗಿ ಅಡಿಕೆ ವ್ಯಾಪ್ತಿ ಸಿಕ್ಕಾಪಟ್ಟೆ ಹೆಚ್ಚುತ್ತಾ ಇರುವ ಹೊತ್ನಲ್ಲಿಯೇ ಬಂದಿರುವಂತಹ ಈ ವರದಿ ಈಗ ರಾಜ್ಯದಲ್ಲಿ ತಲ್ಲಣ ಉಂಟು ಮಾಡಿದೆ. ಮಲೆನಾಡಿನಲ್ಲೂ ರೈತರು ಆತಂಕಕ್ಕೆ ಒಳಗಾಗಿದ್ದಾರೆ. WHO ಅಂಗಸಂಸ್ಥೆಯಾದ International Agency for Research and Cancer August 9, 2024ರಂದು ಈ ವರದಿ ಬಿಡುಗಡೆ ಮಾಡಿದೆ. ಅಂತಾರಾಷ್ಟ್ರೀಯ ಜರ್ನಲ್ ಒಂದರಲ್ಲಿ ಈ ವರದಿ ಪ್ರಕಟಿಸಲಾಗಿದೆ. ಎಐಆರ್ಸಿ ಬಾಯಿ Cancer ಬಗ್ಗೆ ಸಂಶೋಧನೆ ಮಾಡುವ ಸಂಸ್ಥೆಯಾಗಿದ್ದು ಪ್ರತಿ 5 ವರ್ಷಕ್ಕೊಮ್ಮೆ ತನ್ನ ವರದಿಯನ್ನ ಬಿಡುಗಡೆ ಮಾಡುತ್ತೆ. ಆದ್ರೆ ಮಲೆನಾಡಿನ ರೈತರು ಮಾತ್ರ ಇದನ್ನ ಬಿಲ್ಕುಲ್ ಒಪ್ಪೋದಕ್ಕೆ ರೆಡಿಯಾಗಿಲ್ಲ. ಅಡಕೆ ಬಳಸುವ ಕೆಮಿಕಲ್ಸ್ಗಳಿಂದ Cancer ಬರಬಹುದು, ಅನಾದಿ ಕಾಲದಿಂದಲೂ ಅಡಿಕೆ ಬೆಳೀತಾ ಇದ್ದೀವಿ, ಅಡಿಕೆ ಹಾನಿಕಾರಕವಲ್ಲ, ಮೊದಲು ಸರ್ಕಾರಗಳು ಗುಟ್ಕಾವನ್ನ ನಿಷೇಧ ಮಾಡಲಿ ಎಂದು ರೈತರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅಲ್ಲದೆ ಇದರಿಂದ ಬೆಲೆ ಕುಸಿತದ ಆತಂಕವನ್ನ ಸಹ ರೈತರು ಎದುರಿಸುವಂತಾಗಿದೆ. ಗುಟ್ಕಾ Cancer ಕಾರಕ ಅಂತ ಹೇಳ್ತಾರೆ. ಆದ್ರೆ ವಿಶ್ವ ಆರೋಗ್ಯ ಸಂಸ್ಥೆಯ ಅಂಗಸಂಸ್ಥೆಯೊಂದು ಅಡಿಕೆಯೇ Cancer ಕಾರಕ, ಬಳಕೆ ನಿಯಂತ್ರಿಸಿದ್ರೆ ಬಾಯಿ Cancer ಪ್ರಮಾಣವನ್ನ ವಿಶ್ವದಲ್ಲಿಯೇ ತಡೆಗಟ್ಟಬಹುದು ಅಂತ Report ನೀಡಿದೆ. ಇದುವೇ ರಾಜ್ಯದ ಅಡಿಕೆ ಬೆಳೆಗಾರರ ಕೆಂಗಣ್ಣಿಗೆ ಗುರಿಯಾಗಿದೆ. ಈಗ ಅಡಿಕೆ ಬೆಳೆ ಒಂದು ಉತ್ತಮ ಬೆಲೆಯನ್ನ ಪಡೆದಿದೆ. ಈ ನಿಟ್ಟಿನಲ್ಲಿ ಬೆಳೆಯನ್ನ ಬೆಳೆದಂತಹ ರೈತರು ಆತಂಕಕ್ಕೊಳಗಾಗಿದ್ದಾರೆ. ಬೆಳೆಗಾರರ ನೆತ್ತಿ ಮೇಲೆ ಆತಂಕದ ತೂಗುಕತ್ತಿ ತೂಗ್ತಾ ಇದೆ. ಪ್ರಮುಖ ವಾಣಿಜ್ಯ ಬೆಳೆಯಾಗಿ ಅಡಿಕೆ ವ್ಯಾಪ್ತಿ ಸಿಕ್ಕಾಪಟ್ಟೆ ಹೆಚ್ಚುತ್ತಾ ಇರುವಂತಹ ಹೊತ್ತಿನಲ್ಲಿಯೇ ಬಂದಿರುವ ವರದಿ ಈಗ ರಾಜ್ಯದಲ್ಲಿ ತಲ್ಲಣ ಉಂಟು ಮಾಡಿದೆ.
ಮಲೆನಾಡಿನಲ್ಲೂ ಕೂಡ ರೈತರು ಆತಂಕಕ್ಕೆ ಒಳಗಾಗಿದ್ದಾರೆ. WHO ಅಂಗಸಂಸ್ಥೆಯಾದ International Agency for Research and Cancer August 9, 2024ರಂದು ಈ ವರದಿ ಬಿಡುಗಡೆ ಮಾಡಿದೆ. ಅಂತಾರಾಷ್ಟ್ರೀಯ ಜರ್ನಲ್ ಒಂದರಲ್ಲಿ ಈ ವರದಿ ಪ್ರಕಟಿಸಲಾಗಿದೆ. ಎಐಆರ್ಸಿ ಬಾಯಿ ಕ್ಯಾನ್ಸರ್ ಬಗ್ಗೆ ಸಂಶೋಧನೆ ಮಾಡುವ ಸಂಸ್ಥೆಯಾಗಿದ್ದು ಪ್ರತಿ 5 ವರ್ಷಕ್ಕೊಮ್ಮೆ ತನ್ನ ವರದಿಯನ್ನ ಬಿಡುಗಡೆ ಮಾಡುತ್ತೆ. ಆದ್ರೆ ಮಲೆನಾಡಿನ ರೈತರು ಮಾತ್ರ ಇದನ್ನ ಬಿಲ್ಕುಲ್ ಒಪ್ಪೋದಕ್ಕೆ ರೆಡಿಯಾಗಿಲ್ಲ. ಅಡಿಕೆಗೆ ಬಳಸುವ ಕೆಮಿಕಲ್ಸ್ಗಳಿಂದ ಕ್ಯಾನ್ಸರ್ ಬರಬಹುದು, ಅನಾದಿ ಕಾಲದಿಂದಲೂ ಅಡಿಕೆ ಬೆಳೀತಾ ಇದ್ದೀವಿ, ಅಡಿಕೆ ಹಾನಿಕಾರಕವಲ್ಲ, ಮೊದಲು ಸರ್ಕಾರಗಳು ಗುಟ್ಕವನ್ನ ನಿಷೇಧ ಮಾಡಲಿ ಎಂದು ರೈತರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅಲ್ಲದೆ ಇದರಿಂದ ಬೆಲೆ ಕುಸಿತದ ಆತಂಕವನ್ನ ಸಹ ರೈತರು ಎದುರಿಸುವಂತಾಗಿದೆ.